ಇಂದಿರಾಗಾಂಧಿ ಮುಕ್ತ ವಿಶ್ವವಿದ್ಯಾಲಯದ ಮೂವತ್ತೆಂಟನೇ ಘಟಿಕೋತ್ಸವದ ಭಾಗವಾಗಿ ಆನೇಕಲ್ನಲ್ಲಿ ನಿನ್ನೆ ನೂರಾರು ವಿದ್ಯಾರ್ಥಿಗಳು ಪದವಿ ಪ್ರದಾನ ಮಾಡಲಾಯಿತು. ಬೆಂಗಳೂರಿನ ಪ್ರಾದೇಶಿಕ ಕೇಂದ್ರ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ತುಮಕೂರು ವಿಶ್ವವಿದ್ಯಾಲಯದ ಕುಲಪತಿ ವೆಂಕಟೇಶ್ವರಲು ಐದು ಮಂದಿಗೆ ಚಿನ್ನದ ಪದಕ ಸೇರಿದಂತೆ ವಿವಿಧ ಪದವಿ ಪ್ರದಾನ ಮಾಡಿದರು. ಈ ವೇಳೆ ಇಂದಿರಾಗಾಂಧಿ ಮುಕ್ತ ವಿಶ್ವವಿದ್ಯಾಲಯದ ಪ್ರಾದೇಶಿಕ ನಿರ್ದೇಶಕ ಷಣ್ಮುಗಂ ಮತ್ತಿತರರು ಉಪಸ್ಥಿತರಿದ್ದರು. ದೂರದರ್ಶನದೊಂದಿಗೆ ಚಿನ್ನದ ಪದಕ ವಿಜೇತೆ ಧನಲಕ್ಷ್ಮಿ ಬಿಎಡ್ ಕೋರ್ಸ್ನಲ್ಲಿ ಚಿನ್ನದ ಪದಕ ಪಡೆದಿರುವುದು ಖುಷಿ ತಂದಿದೆ ಎಂದರು.
ಗೋಲ್ಡ್ ಮೆಡಲ್ ಅನ್ನೋದು ಒಬ್ಬ ವ್ಯಕ್ತಿಯ ಜೀವನದಲ್ಲಿ ತುಂಬಾ ಸಂತಸ ತರುವಂತಹ ಒಂದು ಕ್ಷಣ. ನಾನು ಆ ಕ್ಷಣವನ್ನು ಈಗ ಅನುಭವಿಸ್ತಾ ಇದ್ದೇನೆ. ಇದಕ್ಕೆ ಕಾರಣ ನಾನು ಇಗ್ನೋದಲ್ಲಿ ಒಂದು ಬಿ ಎಡ್ ಕೋರ್ಸನ್ನು ಮಾಡಿರುವಂಥದ್ದು ಸರ್.
ವೆಂಕಟೇಶ್ವರಲು ದೇಶದ ನಲವತ್ತೆಂಟು ಪ್ರಾದೇಶಿಕ ವಲಯದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಪದವಿ ಪಡೆದಿದ್ದಾರೆ. ಯಾವುದೇ ವಯಸ್ಸಿನ ಮಿತಿ ಇಲ್ಲದೆ ಅರವತ್ತು ವರ್ಷಕ್ಕೂ ಮೇಲ್ಪಟ್ಟ ಹಲವರು ಪದವಿ ಪಡೆದಿರುವುದು ವಿಶೇಷವಾಗಿದೆ ಎಂದರು.
ಸೆಂಟರ್ ಹೆಡ್ ಹೆಡ್ ಕ್ವಾರ್ಟರ್ಸ್ನಲ್ಲಿ ಕನ್ವೊಕೇಶನ್ ಆರಂಭವಾಗುತ್ತದೆ. ಅದೇ ಸಮಯದಲ್ಲಿ ಎಂಟೈರ್ ಕಂಟ್ರಿನಲ್ಲಿ ಇರುವ ನಲವತ್ತೆಂಟು ಸೆಂಟರ್ ರೀಜನ್ ಸೆಂಟರ್ಸ್ನಲ್ಲೂ ಎಟ್ ಎ ಟೈಮ್ ಕನ್ವೊಕೇಶನ್ ಆಗ್ತದೆ. ಇವತ್ತಿನ ಕನ್ವೊಕೇಶನಲ್ಲಿ ಈ ರೀಜನ್ ಸೆಂಟರ್ನಿಂದ ಐದು P H D gold medal ತೊಗೊಂಡಿದ್ದಾರೆ.
ಷಣ್ಮುಗಂ ಬೆಂಗಳೂರು ಪ್ರಾದೇಶಿಕ ವಲಯದಲ್ಲಿ ಉದ್ಯೋಗದ ಜೊತೆಗೆ ನೂರಾರು ಮಂದಿ ಸ್ನಾತಕೋತ್ತರದಂತಹ ಉನ್ನತ ಶಿಕ್ಷಣ ಪಡೆಯುತ್ತಿದ್ದಾರೆ. ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಮಾಡಲಾಗಿದೆ ಎಂದು ತಿಳಿಸಿದರು.
Professionals, I T professionals and different levels. So we are happy to uh, mention you. You please publicize uh, those who are taking for higher education, which will contribute the society and convert it to a knowledgeable society. That knowledgeable society can contribute economy for the country.